ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸುರೇಶ್ ಅಂತ. ನಾವು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ. ನಮ್ಮ ಚಾನಲ್ ಹೆಸರು ಬಂದು ಮ್ಯಾಜಿಕ್ ಕನ್ನಡ ಟಿವಿ ಅಂತ. ಬನ್ನಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಸ್ತೀನಿ. ನಮ್ಮ ಫ್ಯಾಮಿಲಿಲಿ ಫೋರ್ ಜನ ಮೆಂಬರ್ಸ್ ಇದ್ದೀವಿ ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿಲಿ ನಾಲ್ಕು ಜನ ಮೆಂಬರ್ಸ್ ಇದ್ದೀವಿ ಫ್ರೆಂಡ್ಸ್. ಇವಳು ನನ್ನ ಮಿಸ್ಸೆಸ್ ಸುಮಾ ಅಂತ. ಹಾಗೆ ಹ್ಮ್, ಹಿಂದೆ ಇರೋರು ನಮ್ಮ ತಾಯಿ ಗಂಗಮ್ಮ ಅಂತ ಹಾಗೂ ನಮ್ಮ ಪ್ರೀತಿಯ ಮಗಳು ರಮ್ಯಾ. ಬನ್ನಿ ಫ್ರೆಂಡ್ಸ್, ನಾನು ಈಗ ನಮ್ಮ ಫ್ಯಾಮಿಲಿಯ ಒಬ್ಬೊಬ್ಬರ ಪರಿಚಯವನ್ನು ಮಾಡಿಕೊಡ್ತೀನಿ. ನಮ್ಮ ಅಮ್ಮ ಹ್ಮ್, ಸುಮಾ ಅಂತ. ಅವರಿಗೆ ಬರೀ ಸೀರಿಯಲ್ ಹುಚ್ಚು ಫ್ರೆಂಡ್ಸ್. ಯಾವಾಗ ನೋಡಿದ್ರು ಸೀರಿಯಲ್ ಸ್ಟೋರಿ ನೋಡಿ ಅಳೋದು, ನಗೋದು, ಏನೇ ಆದರೂ ಅವ್ರ ಮನೇಲೇ ಏನೋ ಆಗಿರೋ ಥರ ಬಿಹೇವ್ ಮಾಡ್ತಾರೆ ಫ್ರೆಂಡ್ಸ್. ಮತ್ತೆ ಇವ್ರು ನಮ್ಮ ಅಜ್ಜಿ ಗಂಗಮ್ಮ ಅಂತ ಫ್ರೆಂಡ್ಸ್. ಇವರಿಗೆ ಬರೀ ಸೆಲ್ಫಿ ಹುಚ್ಚು, ರೀಲ್ಸ್ ಮಾಡೋ ಹುಚ್ಚು. ಯಾವಾಗ ನೋಡಿದ್ರು ನಮ್ಮ ಅಜ್ಜಿ ಬರೀ ಫೋನ್ ಇಟ್ಕೊಂಡು ಯಾವಾಗಲೂ ರೀಲ್ಸ್ ಮಾಡ್ತಾ ಓಡಾಡ್ತಿರುತ್ತೆ ಫ್ರೆಂಡ್ಸ್. ಹಾಗೂ ನಾನು ನಮ್ಮ ಅಪ್ಪ ಅಮ್ಮನ ಪ್ರೀತಿಯ ಮಗಳು ರಮ್ಯಾ ಅಂತೇಳಿ ಫ್ರೆಂಡ್ಸ್. ನಾನು ಸದ್ಯ ಕಾಲೇಜಲ್ಲಿ ಓದ್ತಾ ಇರ್ತೀನಿ..